Adani ಹಗರಣಗಳ ವಿರುದ್ಧ rahul gandhi ಅವರದ್ದು ಏಕಾಂಗಿ ಹೋರಾಟವಾಗಿದೆಯಾ? BJP rahul gandhi ಅವರಿಗೆ ದೇಶದ್ರೋಹಿ ಅಂತ ಒಂದು ಹಣೆಪಟ್ಟಿ ಅಂಟಿಸಿರೋದು ಯಾಕೆ? ಸಂಸತ್ತಿನ ಒಳಗೂ ಕೂಡ BJP ನಾಯಕರು ಹೀಗೆಲ್ಲ ಹೇಳೋದಕ್ಕೆ ಯಾಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ? ಸಂಸತ್ತಿನಲ್ಲಿ ಯಾರೂ Adani ವಿರುದ್ಧ ವಾಗ್ದಾಳಿ ನಡೆಸೋ ಹಾಗಿಲ್ಲ, ಆದ್ರೆ ಅದೇ ಸಂಸತ್ತಿನಲ್ಲಿ ಅವರನ್ನ ಸಮರ್ಥಿಸೋದಕ್ಕೆ ಅವಕಾಶ ಯಾಕೆ? ಇಂಡಿಯಾ ಬಣ ಮಿತ್ರ ಪಕ್ಷಗಳನ್ನ ಕಳೆದುಕೊಳ್ಳುವಂತ ಸ್ಥಿತಿ ಬಂದ್ರೂ ಕೂಡ ದೇಶದ ಬಡವರ ಜೊತೆಗೆ ನಿಲ್ಲೋದಿಕ್ಕೆ rahul gandhi ಅವರು ನಿರ್ಧಾರ ಮಾಡಿದಾರಾ? Adani ವಿಷಯದಲ್ಲಿ ಇಂಡಿಯಾ ಮಿತ್ರ ಪಕ್ಷಗಳು ರಾಹುಲ್ಗೆ ಯಾಕೆ ಬೆಂಬಲವನ್ನ ನೀಡ್ತಾ ಇಲ್ಲ? ರಾಹುಲ್ ತಮ್ಮ ಸೈದ್ಧಾಂತಿಕ ಬದ್ಧತೆಯ ಕಾರಣಕ್ಕೆ ರಾಜಕೀಯ ನಷ್ಟ ಮತ್ತೆ ಸಂಕಷ್ಟ ಅನುಭವಿಸ್ತಾ ಇದ್ದಾರಾ? ಚುನಾವಣೆ ದೃಷ್ಟಿಯಿಂದ ನಷ್ಟದಾಯಕವಾಗಿದ್ರೂ ಕೂಡ ಕ್ರೋನಿ ಕ್ಯಾಪಿಟಲಿಸಂ ಬಯಲಿಗೆಳೆಯೋದಕ್ಕೆ rahul gandhi ಅವರು ನಿರ್ಧಾರ ಮಾಡಿಬಿಟ್ಟಿದ್ದಾರೆ. Adani ಹಗರಣಗಳ ವಿರುದ್ಧ rahul gandhi ಅವರ ಹೋರಾಟ ಪ್ರಖರವಾಗತ್ಲೇ ಹೋಗ್ತಾ ಇರುವಾಗ ಅವರನ್ನ ಹೇಗೆಲ್ಲ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ, Adani ವಿರುದ್ಧದ ಹೋರಾಟಕ್ಕೆ ಅವ್ರು ತೆರ್ತಾ ಇರುವಂತಹ ರಾಜಕೀಯ ಬೆಲೆ ಎಷ್ಟು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Adani ಹಗರಣಗಳನ್ನ ಬಯಲಿಗೆಳೆಯುವಾಗ ರಾಹುಲ್ ಅವರಿಗೆ BJP ನೀಡ್ತಾ ಇರುವಂತಹ ಕಾಟ ಹಾಗೂ ಇತರ ವಿಪಕ್ಷಗಳು ಬೆಂಬಲ ಕೊಡದೇ ಇರೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಭಾರತದ ಬದಲಾಗ್ತಾ ಇರುವಂತಹ ರಾಜಕಾರಣ ಯಾವ ದಿಕ್ಕಿನಲ್ಲಿದೆ ಅನ್ನೋದನ್ನ ಗಮನಿಸಿಕೊಳ್ಬೇಕಾದಂತಹ ಸಮಯ ಇದು. ಭಾರತದ ಚುನಾವಣಾ ರಾಜಕಾರಣದ ಅಸಲಿ ಸತ್ಯವನ್ನು ಇದೇ ಹಂತದಲ್ಲಿ ಗ್ರಹಿಸೋದು ಬಹಳ ಅವಶ್ಯಕವಾಗಿದೆ. ಸಂಸತ್ತಿನ ವಿಚಾರದಲ್ಲಿ ಹೇಗೆಲ್ಲ ಆಡಳಿತಾರೂಢರು ತಮಗೆ ಬೇಕಾದ ಹಾಗೆ ಉಲ್ಲಂಘನೆಯ ಆಟ ಆಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕಾಗಿದೆ. ನಿರುದ್ಯೋಗದ ಬೆಂಕಿಯಲ್ಲಿ ಬೇಯ್ತಾ ಇರುವಂತಹ ಪದವೀಧರ ಯುವಜನತೆ ಯಾಕೆ ದೇಶದ ಉತ್ಪಾದನಾ ವಲಯ ಪಾತಾಳಮುಖಿಯಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಗಣಿಗಾರಿಕೆಯಿಂದ ಹಿಡಿದು ವಿದ್ಯುತ್ವರೆಗೆ, ತೈಲದಿಂದ ಹಿಡಿದು ಇಂಧನದವರೆಗೆ ಇದ್ರ ವಾಸ್ತವ ಸ್ಥಿತಿಯನ್ನ ತಿಳಿಯಲೇಬೇಕಾಗಿದೆ. ಖಾಸಗಿ ಕಾರ್ಪೊರೇಟ್ ವ್ಯವಸ್ಥೆ ದೈತ್ಯಾಕಾರವಾಗಿ ಬೆಳೀತಾ ಇರುವಂತಹ ಹೊತ್ತಿನಲ್ಲಿ ದೇಶದ ಜನಸಾಮಾನ್ಯರನ್ನ ಮುಖ್ಯ ಧಾರೆಯಿಂದ ದೂರವಿಡುವಂತಹ ಸ್ಥಿತಿ ಸಂವಿಧಾನಕ್ಕೆ ವಿರುದ್ಧವಾಗಿರೋದು ನಿಜ. ದೇಶದ ರಾಜಕೀಯವನ್ನ ಕಾರ್ಪೊರೇಟ್ ವಲಯ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿರೋದ್ರ ಬಗ್ಗೆ rahul gandhi ಅವರು ದೇಶದ ಒಳಗೂ ಹಾಗೆ ಹೊರಗೂ ಕೂಡ ಹೇಳ್ತಾನೆ ಬಂದಿದ್ದಾರೆ. ಕಾರ್ಪೊರೇಟ್ ಅನುಕೂಲಕ್ಕಾಗಿನೇ ಸರ್ಕಾರ ತನ್ನ ನೀತಿಗಳನ್ನ ಬದಲಿಸೋದು ನಡೀತಾನೆ ಬಂದಿದೆ. ಇಂಥ ಕ್ರಮಗಳ ನಡುವೆ ಜನತೆಗಾಗ್ತಾ ಇರುವಂತಹ ಅನ್ಯಾಯವನ್ನ ಪೂರ್ತಿಯಾಗಿ ಅಲಕ್ಷ್ಯ ಮಾಡಲಾಗ್ತಾ ಇದೆ. ದೇಶದಲ್ಲಿ ಅಭಿವೃದ್ಧಿ ಅನ್ನೋದು ಬೀಳ್ತಾನೆ ಇರುವಾಗ ಕಾರ್ಪೊರೇಟ್ ಉನ್ನತಿ ಮಾತ್ರ ತೀವ್ರ ಏರ್ಗತಿಯಲ್ಲಿದೆ. ದೇಶದ ಬ್ಯಾಂಕ್ಗಳಲ್ಲಿ ಬಡವರು ಇಟ್ಟಿದ್ದಂಥ ಹಣವನ್ನ ಸಾಲವಾಗಿ ಪಡೆದಿದ್ದಂಥ ಉದ್ಯಮಿಗಳೆಲ್ಲ ಬ್ಯಾಂಕ್ಗಳಿಗೆ ನಾಮ ಇಟ್ಟು ದೇಶವನ್ನೇ ಬಿಟ್ಟು ಓಡ್ ಹೋಗ್ತಾ ಇದ್ದಾರೆ. ಎಷ್ಟೋ ಜನರನ್ನ ಆಕರ್ಷಿಸುವ ಲಾಭದ ಆಮಿಷ ಒಡ್ಡುವಂತಹ ಶೇರ್ ಮಾರುಕಟ್ಟೆಯಲ್ಲಿ ಕೂಡ ಜನಸಾಮಾನ್ಯರ ದುಡ್ಡು ದೋಚುವಂತಹ ಅನ್ಯಾಯಗಳು ಅನಾಯಾಸವಾಗಿ ನಡೆದಿವೆ. ಇವತ್ತಿನ ರಾಜಕಾರಣ ದೇಶದ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನೇ ಆತಂಕಕಾರಿ ರೀತಿಯಲ್ಲಿ ಬದಲಾಯಿಸಿಬಿಟ್ಟಿದೆ. ಈ ಸತ್ಯಗಳನ್ನೆಲ್ಲ ಬಯಲಿಗೆಳಿತಾ ಇರುವಂತಹ ವಿಪಕ್ಷ ನಾಯಕ rahul gandhi ಆಡಳಿತಾರೂಢ BJP ದೃಷ್ಟಿಯಲ್ಲಿ ದೇಶದ್ರೋಹಿನ?
ದೇಶದ ಆರ್ಥಿಕ ವ್ಯವಸ್ಥೆಗೆ ಹೊಡೆತ ಕೊಡ್ತಿರುವಂತಹ ಪ್ರಭಾವಿಗಳ ವಂಚಕರ ಹೆಸರನ್ನ ಕೂಡ ಸಂಸತ್ತಿನಲ್ಲಿ ಹೇಳೋದಕ್ಕೆ ಅವಕಾಶ ಕೊಡದಂತಹ ಸ್ಪೀಕರ್, ಅಂಥವ್ರ ಸಮರ್ಥನೆಗೆ ಮಾತ್ರ ಒಪ್ಪಿಗೆ ನೀಡುವಂಥ ರಾಜಕೀಯ ಎಂಥದ್ದಿದು? BJP ನಾಯಕರು ಸಂಸತ್ತಿನ ಹೊರಗೆ ಸುದ್ದಿಗೋಷ್ಠಿಯನ್ನ ಮಾಡ್ತಾ ರಾಹುಲ್ ಅವರನ್ನ ದೇಶದ್ರೋಹಿ ಅಂತ ಕರೀತಾರೆ. ಮೊಕದ್ದಮೆಗಳ ಚಕ್ರವ್ಯೂಹದಲ್ಲೂ ಅವರನ್ನು ಸಿಲುಕಿಸಲಾಗಿದ್ದು, ಈಗ ಅವರು ಭಾರತೀಯ ನಾಗರಿಕತೆಯನ್ನೇ ಪ್ರಶ್ನೆ ಮಾಡಲಾಗ್ತಾ ಇದೆ. ಅವರು ಬ್ರಿಟನ್ ನಾಗರಿಕತೆಯನ್ನು ಹೊಂದಿದ್ದಾರೆ ಅನ್ನುವಂಥ ಆರೋಪ ಸಾಬೀತಿಗೆ ಏನ್ ದಾಖಲೆಗಳಿವೆ ಅಂತ ಕೋರ್ಟ್ ಸರ್ಕಾರವನ್ನ ಕೇಳಿದೆ. ಇದೆಲ್ಲವೂ ಮೇಲ್ನೋಟಕ್ಕೆ ಕಾಣಿಸುವಷ್ಟು ಸರಳ ಸಂಗತಿಗಳೇನೂ ಅಲ್ಲ. ರಾಜಕೀಯ ಮತ್ತೆ ಕಾರ್ಪೊರೇಟ್ ವಲಯದ ಸಂಬಂಧಗಳು, ಈ ದೇಶದಲ್ಲಿನ ಚುನಾವಣಾ ರಾಜಕಾರಣ, ಮತ್ತೆ ಮತ್ತೆ ಆಡಳಿತಾರೂಢರ ಪರವಾದಂತಹ ಆಟವೊಂದು ಹಿನ್ನೆಲೆಯಲ್ಲಿ ನಡೆಯೋದು, ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ಪ್ರಭಾವಿಸುವಂತ ಮತ್ತೆ ಹಿಡಿತ ಸಾಧಿಸೋದಕ್ಕೆ ನೋಡುವಂಥ ರಾಜಕಾರಣ, ಇದ್ಯಾವುದು ಕೂಡ ಅಷ್ಟು ಸರಳ ಇಲ್ಲ. ಇಂಥ ಸ್ಥಿತಿಯಲ್ಲಿ ರಾಹುಲ್ ಅವರು ಸಂವಿಧಾನದ ಬಗ್ಗೆ ಜನರನ್ನ ಜಾಗೃತಗೊಳಿಸೋದಕ್ಕೆ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದಾನಿಯ ಬಣ್ಣ ಬಯಲು ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅದಕ್ಕಾಗಿ ಚುನಾವಣಾ ನಷ್ಟ ಎದುರಿಸೋದಕ್ಕೂ ಕೂಡ ಹಿಂದೆ ಮುಂದೆ ನೋಡದೆ ದಿಟ್ಟತನವನ್ನ ಅವ್ರು ತೋರಿಸ್ತಾ ಇರೋದನ್ನ ನಾವು ಗಮನಿಸಬಹುದು. ಅದಾನಿ ಮತ್ತೆ modi ನಡುವಿನ ಸಂಬಂಧ ಏನು ಅಂತ ಬಯಲಿಗೆಳೋದಕ್ಕೆ ಅವ್ರು ನೋಡ್ತಾ ಇದ್ದಾರೆ. ದೇಶದಲ್ಲಿ ನಡೆದಿರುವಂತಹ ಖಾಸಗೀಕರಣದ ಅಪಾಯಗಳ ಬಗ್ಗೆ ಎಚ್ಚರಿಸೋದಕ್ಕೆ ಅವ್ರು ನಿಂತಿದ್ದಾರೆ. ದೇಶದ ನೌಕರಿಶಾಹಿಯಲ್ಲಿ ದಲಿತರು, ಆದಿವಾಸಿಗಳು, ಹಿಂದುಳಿದವರಿಗೆ ಅವಕಾಶ ಇಲ್ಲವಾಗಿದೆ ಅನ್ನೋದನ್ನ ತಿಳಿಸೋದಕ್ಕೆ ಅವ್ರು ಪ್ರಯತ್ನ ಪಡ್ತಿದ್ದಾರೆ. ಸಂವಿಧಾನವನ್ನ ಹಿಡಿದು ಕಪ್ಪು ಪಟ್ಟಿಯನ್ನ ಕಟ್ಕೊಂಡು ಅವರು modi Adani ಏಖೆ ಅನ್ನೋದ್ರ ವಿರುದ್ಧ ಪ್ರತಿಭಟನೆಗೆ ನಿಂತಿದ್ದನ್ನ ನಾವು ಗಮನಿಸಬಹುದಿತ್ತು. ಇವರು ನೆಹರು, ಇಂದಿರಾ ಗಾಂಧಿ ಅವರ ವಿರುದ್ಧ ಕೂಡ ಮಾತಾಡ್ತಾರೆ. ರಾಜೀವ್ ಅವರನ್ನ ಕೂಡ ದೇಶದ್ರೋಹಿ ಅಂತ ಹೇಳ್ದವ್ರು. ರಾಹುಲ್ ವಿರುದ್ಧ ಕೂಡ ಹಾಗೆ ಹೇಳ್ತಾ ಇರೋದ್ರಲ್ಲಿ ಏನ್ ಆಶ್ಚರ್ಯ ಇಲ್ಲ ಅಂತ ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ದಾರೆ. ನನಗೆ ನನ್ನ ಸಹೋದರನ ಬಗ್ಗೆ ಬಹಳ ಹೆಮ್ಮೆ ಇದೆ. ಆತ ದೇಶವನ್ನು ಒಗ್ಗೂಡಿಸೋದಕ್ಕೆ ಸಾವಿರಾರು ಕಿಲೋಮೀಟರ್ ಯಾತ್ರೆ ನಡೆಸಿರೋದು ಸಣ್ಣ ವಿಚಾರ ಏನಲ್ಲ. ಇವರು ಏನ್ ಹೇಳಿದ್ರು ಕೂಡ ಅದರಿಂದ ಆಗ್ಬೇಕಾಗಿರೋದು ಏನೂ ಇಲ್ಲ ಅಂತ ಹೇಳಿದ್ದಾರೆ. ಅದಾನಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸರ್ಕಾರಕ್ಕೆ ಹಿಮ್ಮತ್ತಿಲ್ಲ, ಚರ್ಚೆ ಮಾಡ್ಲಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ. ಪ್ರಜಾಸತ್ತೆಯಲ್ಲಿ ಚರ್ಚೆ ಸಂವಾದಗಳು ಆಗಬೇಕಲ್ವಾ, ಯಾಕೆ ಆಗ್ತಾ ಇಲ್ಲ ಅಂತ ಕೇಳಿದ್ದಾರೆ ಪ್ರಿಯಾಂಕಾ ಗಾಂಧಿ.
जो लोग जवाहरलाल नेहरू, जिन्होंने 13 साल आज़ादी की लड़ाई में जेल में काटे, उनको देशद्रोही कह सकते हैं। जो इंदिरा जी को देशद्रोही कह सकते हैं, जिन्होंने पाकिस्तान को के दो टुकड़े किए, जो शहीद हुई इस देश के लिए, जो राजीव जी को देशद्रोही कह सकते हैं, तो अगर वो राहुल जी को ऐसा करें तो इसमें कोई नई बात तो है नहीं।
संविधान भी आप लोगों को लेना पड़ा हाथ में।
और मुझे बहुत गर्व है अपने भाई पे।
मैम एक बार रिपीट कर दीजिए, क्या कह रही है
मेरे भाई के लिए देश से ऊपर कुछ नहीं है। वो 8000 किलोमीटर की यात्रा उन्होंने की है, 4000 किलोमीटर पैदल चले हैं कन्याकुमारी से कश्मीर तक इस देश की एकता के लिए।
मैम? क्या ये
तो ये लोग कुछ भी कहें, इससे कोई फर्क नहीं पड़ता।
Adani के मुद्दे से ध्यान भटकाने के लिए इस तरीके के आरोप लगाए जा रहे हैं?
इनकी हिम्मत नहीं है कि Adani पे चर्चा करें। करें चर्चा, चर्चा करने में क्या एतराज है?
अब मैम आप लोगों की मांग क्या है Adani को?
बात ही तो है, लोकतंत्र में चर्चा ही तो होती है।
BJP ಯನ್ನ ಅದರಲ್ಲೂ ಮೋದಿಜಿಯವರನ್ನ ಸೋಲಿಸೋದಕ್ಕೆ ಅಂತಾನೆ ಇಂಡಿಯಾ ಒಕ್ಕೂಟ ರಚನೆ ಆಯಿತು. ಆದ್ರೆ ಇಂಡಿಯಾ ಒಕ್ಕೂಟದ ಪಾಲುದಾರ ಪಕ್ಷ TMCಯ ನಾಯಕಿ ಮಮತಾ ಬ್ಯಾನರ್ಜಿ ಅದಾನಿ ವಿಚಾರದಲ್ಲಿ ಮಾತಾಡೋದಕ್ಕೆ ರೆಡಿ ಇಲ್ಲ. ಮತ್ತೋರ್ವ ಪ್ರಮುಖ ನಾಯಕ ಅಖಿಲೇಶ್ ಯಾದವ್ ಅವರಿಗೆ ಅದಾನಿ ವಿಚಾರಕ್ಕಿಂತ ಬೇರೆ ವಿಚಾರ ಪ್ರಮುಖ ಆಗ್ತಾ ಇದೆ. ಶರದ್ ಪವಾರ್ ಕೂಡ ಮುಂಚಿನಿಂದಲೂ ಅದಾನಿ ವಿಷಯವಾಗಿ ಮಾತಾಡ್ತಾ ಇಲ್ಲ. ಅವರು ಅದಾನಿ ಪರವಾಗಿನೇ ಇದ್ದಾರೆ ಅನ್ನೋದು ಈಗ ಗುಟ್ಟೇನಲ್ಲ. ಇಂಥ ಸ್ಥಿತಿಯಲ್ಲೂ rahul gandhi ಅವರು ಅದಾನಿ ವಿರುದ್ಧವಾಗಿ ಮಾತಾಡ್ತಾ ಇರೋದ್ರಿಂದ ಹಿಂದೆ ಸರಿತಾ ಇಲ್ಲ ಅನ್ನೋದು ಕೂಡ ಬಹಳ ಸ್ಪಷ್ಟ ಆಗುತ್ತೆ. ದೇಶದ ರಾಜಕಾರಣವನ್ನೇ ಪೂರ್ತಿಯಾಗಿ ಹಿಡಿತದಲ್ಲಿ ಇಟ್ಕೊಂಡಿರುವಂತಹ ಅದಾನಿಯನ್ನ ಏಕಾಂಗಿಯಾಗಿ ಎದುರಿಸೋದಕ್ಕೆ ನಿಂತಿರುವಂತಹ ರಾಹುಲ್ ಮುಂದಿರುವಂತಹ ಸವಾಲುಗಳೇನು? ಮಹಾರಾಷ್ಟ್ರ ಚುನಾವಣೆಯ ಸಂದರ್ಭದಲ್ಲಿ ಧಾರಾವಿ ಕುರಿತ ಪ್ರಶ್ನೆಯನ್ನ rahul gandhi ಎತ್ತಿದ್ರು. ಉದ್ಧವ್ ಠಾಕ್ರೆ ಇದನ್ನ ಅದಾನಿ ಕೈಗೆ ಕೊಡಲಾರವು ಅಂತ ಹೇಳಿದ್ರು. ಆದ್ರೆ ಚುನಾವಣೆಯನ್ನ ಸೋತ್ರು. ಅದೇ ವೇಳೆ BJP ಗೆ ಹಿಂದೆಂದೂ ಸಿಗದಷ್ಟು ದೊಡ್ಡ ಜಯ ಸಿಕ್ತು. ದೇಶವನ್ನ ಅಸ್ಥಿರಗೊಳಿಸುವಂತ ಯತ್ನದಲ್ಲಿ ತೊಡಗಿದ್ದಾರೆ ಅಂತ ರಾಹುಲ್ ವಿರುದ್ಧ ಆರೋಪವನ್ನು ಹೊರಿಸಲಾಗ್ತಾ ಇದೆ. ಹಿಂದೆಯೂ ಕೂಡ ಈ ಮಾತನ್ನು ಹೇಳಿದಂಥ ನಿಶಿಕಾಂತ್ ದುಬೆ ಮತ್ತು ಕೂಡ ಅದೇ ವಿಚಾರವನ್ನ ತರ್ತಾ ಇದ್ದಾರೆ. ರಾಹುಲ್ ಅವರಿಗೆ ಅಮೆರಿಕದ ಉದ್ಯಮಿ ಜಾರ್ಜ್ ಸೋರಸ್ ಜೊತೆಗೆ ನಂಟಿದೆ ಅಂತ ದುಬೆ ಅವರು ಆರೋಪ ಮಾಡಿದ್ದಾರೆ. ತನಿಖಾ ಪತ್ರಕರ್ತರ ಸಂಘಟನೆ OCCRP ಹಾಗೆ congress ಸೇರಿ modi ವರ್ಚಸ್ಸಿಗೆ ಮಸಿ ಬಳಿಯೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ದುಬೆ ಹೇಳಿದ್ದಾರೆ. ಕೋವಿಡ್ ಲಸಿಕೆ, ಹಿಂಡನ್ಬರ್ಗ್ ವರದಿ, ಪೆಗಾಸಸ್ ಸೇರಿದಂತೆ OCCRP ಪ್ರಕಟಿಸಿದಂಥ ವಿಚಾರಗಳನ್ನೇ ಎತ್ಕೊಂಡು congress ಈ ಹಿಂದೆನೂ ಸಂಸತ್ ಕಲಾಪಕ್ಕೆ ಅಡ್ಡಿಪಡಿಸೋದಕ್ಕೆ ನೋಡಿದೆ ಅಂತ ದುಬೆ ಹೇಳಿದ್ದಾರೆ.
ये विपक्षी पार्टियों का काम है कि इनको केवल सरकार को कैसे डिरेल करना है, उसके लिए अलग अलग तरह के मंसूबे ये पालते रहते हैं। ये घृणा के शिकार हैं और modi जी और modi जी की सरकार के खिलाफ कैसे डिरेलमेंट होता है विदेशी फंडिंग के साथ, ये मैं आपके माध्यम से पूरे देश को बताना चाहता हूं। अभी मीडिया पार्ट एक ऑर्गेनाइजेशन है फ्रेंच का, जिसने कि एक रिपोर्ट निकाली है। उसने ये कहा है सर कि एक संस्था है OCCRP, organised crime and corruption project, और उसके साथ GACC है और सोरेस फाउंडेशन, ये उसको मदद करता है। यूएस गवर्नमेंट और सोरेस फाउंडेशन OCCRP चलाता है।
BJP ಯ ಯಾರೇ ಮಾತಾಡುವಾಗ್ಲೂ ನೀವು ಗಮನಿಸಬಹುದು, ಅವರು modi ಯನ್ನ ಭಾರತ ಅಂತಾನೆ ತಿಳಿದು ಮಾತಾಡ್ತಾರೆ. modi ವಿರುದ್ಧ ಮಾತಾಡೋದೇ ದೇಶದ್ರೋಹ ಅಂತ ಪ್ರತಿಪಾದಿಸಲಾಗುತ್ತೆ. ರಾಹುಲ್ ಏನೇ ಹೇಳಿದ್ರು ಅದನ್ನ ಭಾರತವನ್ನ ಅಸ್ಥಿರಗೊಳಿಸುವಂತ ಯತ್ನ ಅಂತ ಬಿಂಬಿಸಲಾಗುತ್ತೆ. ಮಮತಾ ಬ್ಯಾನರ್ಜಿ ಅವರು ಅದಾನಿ ಬಗ್ಗೆ ಮಾತನಾಡದೇ ಇರುವಾಗ, ಅಖಿಲೇಶ್ ತಮಗೆ ಅದಾನಿಗಿಂತ ಮುಖ್ಯವಾಗಿದ್ದು ಸಂಬಲ್ನಂಥ ವಿಚಾರದ ಕಡೆ ಹೊರಳ್ತಾ ಇರುವಾಗ, ಶರದ್ ಪವಾರ್ ಅದಾನಿಯನ್ನ ಪ್ರಶ್ನೆ ಮಾಡೋದ್ರಿಂದ ದೂರನೇ ಇರುವಾಗ ರಾಹುಲ್ ಜೊತೆಗೆ ಯಾರಿದ್ದಾರೆ ಯಾರಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಭಾರತ್ ಜೋಡೋ ಯಾತ್ರೆ ಮೂಲಕ ರಾಹುಲ್ ಈ ದೇಶದ ರಾಜಕೀಯದಲ್ಲಿ ಸೈದ್ಧಾಂತಿಕವಾಗಿ ಗಮನ ಸೆಳೆದ್ರು ನಿಜ. ಆದ್ರೆ ಅದರ ಪರಿಣಾಮಗಳೇನು? ಚುನಾವಣಾ ರಾಜಕೀಯದಲ್ಲಿ congress ಹಿನ್ನಡೆ ಕಾಣ್ತಾ ಇದೆಯಾ? ಚುನಾವಣೆಯಲ್ಲಿ ಆಟ ಆಡೋದು BJP ಗೆ ನಿರಾಯಾಸವಾಗಿರುವಂತಹ ಕೆಲಸ.
ಹಾಗೇನೆ ಸಂಸತ್ತಿನಲ್ಲಿ ರಾಹುಲ್ ವಿರುದ್ಧ BJP ನಾಯಕರು ಹೇಳೋದಕ್ಕೆ ಅವಕಾಶ ಸಿಗೋ ಹಾಗೆ ತಮ್ಮ ವಿಚಾರವನ್ನ ಮಂಡಿಸೋದಕ್ಕೆ ರಾಹುಲ್ ಅವರಿಗೆ ಅವಕಾಶ ಸಿಗ್ತಾ ಇಲ್ಲ. ಸಂಸತ್ತಿನೊಳಗೆ ರಾಹುಲ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡ್ತಾ ಇರುವಂತಹ ನಿಶಿಕಾಂತ್ ದುಬೆ ಬಗ್ಗೆ congress ನಾಯಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇಶದ್ರೋಹಿ ಅಂತ ಕರೆಯೋದು ಸಂಸತ್ತಿನ ನಿಯಮದ ಉಲ್ಲಂಘನೆ ಅಂತ ಹೇಳಿದ್ದಾರೆ. ಆದ್ರೆ ಹಾಗೆ ಹೇಳೋದಕ್ಕೆ ಸಂಸತ್ತಿನೊಳಗೆ ಮತ್ತೆ ಮತ್ತೆ ದುಬೆ ಅಂತವರಿಗೆ ಅವಕಾಶ ಮಾಡಿಕೊಡ್ಲಾಗ್ತಾ ಇದೆ. ಅಂದ್ರೆ ಇದರ ಅರ್ಥ ಏನು ಅಂತ congress ನಾಯಕರು ಪ್ರಶ್ನೆ ಮಾಡಿದ್ದಾರೆ. ಸಂಸತ್ತಿನೊಳಗೆ ಏನ್ ನಡಿಬೇಕು, ಹೇಗ್ ನಡೆಸಬೇಕು ಅನ್ನುವಂಥ ನಿಯಮಗಳ ಪುಸ್ತಕವನ್ನೇ ಬದಿಗಿಟ್ಟು BJP ತನಗೆ ಹೇಗ್ ಬೇಕು ಹಾಗೆ ಆಟ ಆಡ್ತಾ ಇದೆ. ದೇಶದ ರಾಜಕಾರಣದಲ್ಲಿ ಜಾತಿ ಜನಗಣತಿಗೆ, ಜಾತಿ ರಾಜಕಾರಣಕ್ಕೆ ಈಗ ಕೊಟ್ಟಿರುವಂತಹ ಪ್ರಾಮುಖ್ಯತೆಯನ್ನ congress ಹಿಂದೆ ಯಾವತ್ತೂ ಕೊಟ್ಟಿರಲಿಲ್ಲ. ಇದು BJP ಯ ನಡಕಕ್ಕೆ ಕಾರಣ ಆಗಿರುವಂತಹ ಸಂಗತಿಯಾಗಿದೆ. ಒಂದು ಕಾಲದಲ್ಲಿ ಕಾರ್ಪೊರೇಟ್ ಜೊತೆಗೆ congress ಇತ್ತನ್ನೋದು ಹೌದಾದ್ರೂ ಕೂಡ ಈಗ ಪೂರ್ತಿ ಬದಲಾಗಿ ದೇಶದ ದಲಿತರು, ಆದಿವಾಸಿಗಳು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿ ಧ್ವನಿ ಎತ್ತೋಕ್ ಹೊರಟಿರೋದು ದೇಶದ ರಾಜಕೀಯವನ್ನೇ ಬದಲಿಸುವಷ್ಟು ಶಕ್ತವಾಗಿದೆ. ಆ ಮೂಲಕ ಸಮಾಜವಾದಿ ಸಿದ್ಧಾಂತ ಮತ್ತೊಮ್ಮೆ ದೇಶದ ರಾಜಕೀಯದ ಕೇಂದ್ರದಲ್ಲಿ ಬರ್ತಾ ಇದೆ. ಅದಕ್ಕೆ ಮುಖ್ಯ ಹಾಗೂ ಏಕೈಕ ಕಾರಣ ಅಂದ್ರೆ rahul gandhi. ಕಾರ್ಪೊರೇಟ್ಗಳಿಗೆ ಹೋಗುವಂತ ಲಾಭದ ಪಾಲಿನಲ್ಲಿ ಈ ದೇಶದ ರೈತರು, ಕಾರ್ಮಿಕರು, ಬಡವರಿಗೂ ಕೂಡ ಪಾಲ್ ಸಿಗಬೇಕು ಅನ್ನುವಂಥದ್ದು ರಾಹುಲ್ ಪ್ರತಿಪಾದನೆ. ಈಗ BJP ಅವರಿಗೆ ಅದನ್ನ ಸಹಿಸೋದಿಕ್ಕಾಗದಂತ ಸಂಗತಿಯಾಗಿದೆ. ರಾಹುಲ್ ದೇಶದ್ರೋಹಿ ಅಂತ ದುಬೆ ಹಾಗೇನೆ ಸಂಬಿತ್ ಪಾತ್ರ ಕೂಡ ಹೇಳ್ತಾರೆ. ಈ ಮೂಲಕ congress ಮುಕ್ತ ಅಂತ ಹೇಳ್ತಿದ್ದಂಥ BJP ಈಗ ರಾಹುಲ್ ಮುಕ್ತ ಅನ್ನುವಂಥ ಗುರಿಯನ್ನು ಮುಖ್ಯವಾಗಿಸಿಕೊಂಡಿರೋ ಹಾಗಿದೆ. Adani ವಿಚಾರದಲ್ಲಿ ನಿರಂತರವಾಗಿ ಸರ್ಕಾರವನ್ನ ಪೇಚಿಗೆ ಸಿಲುಕಿಸ್ತಾ ಇರುವಂತಹ ರಾಹುಲ್ ಅವರ ವಿರುದ್ಧ BJP ಬಳಸ್ತಾ ಇರುವಂತಹ ಅಸ್ತ್ರ ಇದಾಗಿದೆ. modi ಟೀಕಾಕಾರರ ಬಾಯಿ ಮುಚ್ಚಿಸುವಂತಹ ನಿಟ್ಟಿನಲ್ಲಿ ಭಯೋತ್ಪಾದನೆ ಕಾನೂನು ಬಳಕೆ ಹೇಗೆಲ್ಲ ನಡೀತಾ ಬಂದಿದೆ ಅನ್ನೋದನ್ನ ಸರ್ಕಾರ ತನಗಾಗದವರನ್ನ ಜೈಲಿಗೆ ಕಳಿಸೋದನ್ನ ನಾವು ನೋಡ್ತಾನೆ ಇದ್ದೀವಿ. ಸಿಕ್ಕಿರುವಂತಹ ಅಧಿಕಾರವನ್ನ ತಮಗ್ ಬೇಕಾದ ರೀತಿಯಲ್ಲಿ ದುರ್ಬಳಕೆ ಮಾಡ್ತಾ ತಾವು ಮಾಡ್ತಾ ಇರುವಂತಹ ದೇಶದ್ರೋಹವನ್ನ ಮರೆಮಾಚೋದಿಕ್ಕೆ ಎದುರಾಳಿಗಳನ್ನ ದೇಶದ್ರೋಹಿಗಳು ಅಂತ ಹೇಳಲಾಗ್ತಾ ಇದೆ. Adani ಬಗ್ಗೆ ರಾಹುಲ್ ಎತ್ತುವಂತ ಪ್ರಶ್ನೆಗಳನ್ನ ಉತ್ತರಿಸಲಾಗದಂತಹ BJP ಅವ್ರ ವಿರುದ್ಧ ದೇಶದ್ರೋಹಿ ಅನ್ನುವಂಥ ಮಾತನ್ನ ಹೇಳ್ತಾ ನಿಂತಿದೆ. ಯಾಕದು Adani ವಿರುದ್ಧದ ಚರ್ಚೆಗೆ ಸಂಸತ್ತಿನಲ್ಲಿ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ? ರಾಹುಲ್ ಅವರೇ ಎತ್ತಿರುವಂತಹ ಪ್ರಶ್ನೆ ಹಾಗೆ ಈ ದೇಶದಲ್ಲಿ ಸಣ್ಣ ಸಣ್ಣ ಅಪರಾಧಗಳಿಗೆ ನೂರಾರು ಜನರನ್ನ ಜೈಲಿಗೆ ಕಳಿಸಲಾಗುತ್ತೆ. ಆದ್ರೆ ಅಮೆರಿಕಾದಲ್ಲಿ ಆರೋಪ ಎದುರಿಸ್ತಾ ಇರುವಂತಹ ಅದಾನಿಯನ್ನ ಯಾಕೆ ಬಂಧಿಸಿ ಜೈಲಿಗೆ ಕಳಿಸ್ತಾ ಇಲ್ಲ? ಯಾಕೆ ಅದಾನಿಯನ್ನ ರಕ್ಷಿಸುವಂತ ಕೆಲಸದಲ್ಲಿ modi ಸರ್ಕಾರ ತೊಡಗಿದೆ? ಅದಕ್ಕಾಗಿನೇ ರಾಹುಲ್ ಅವರು Adani ವಿರುದ್ಧ ಮಾತಾಡಿದಾಗೆಲ್ಲ ಸಂಸತ್ತಿನಲ್ಲಿರುವಂತಹ Adani ಸ್ಲೀಪರ್ ಸೆಲ್ಗಳು ಸಕ್ರಿಯಗೊಳ್ಳುತ್ತವೆ ಅಂತ ಲೋಕಸಭೆಯಲ್ಲಿ congress ಉಪನಾಯಕ ಗೌರವ್ ಗೊಗೊಯ್ ಹೇಳಿದ್ದಾರೆ. ಚೋರರ ಜೊತೆಗೆ ಸೇರಿ ದೇಶದ ಸಂಸತ್ತು ಮತ್ತೆ ಆರ್ಥಿಕ ವ್ಯವಸ್ಥೆಯನ್ನ ಅವ್ರು ಹಳಿ ತಪ್ಪಿಸ್ತಾ ಇದ್ದಾರೆ ಅಂತ congress ಟೀಕೆ ಮಾಡಿದೆ. ಅದಾನಿಯ ವೈಯಕ್ತಿಕ ಬದುಕಿನ ಬಗ್ಗೆ ಏನು ಈಗ congress ಮಾತಾಡ್ತಾ ಇಲ್ಲ, ಬದಲಾಗಿ ಅದಾನಿಯ ದಂಧೆ ಬಗ್ಗೆ, ಅದರಿಂದ ದೇಶದ ಆರ್ಥಿಕತೆಗೆ ಬೀಳ್ತಾ ಇರುವಂತಹ ಹೊಡೆತದ ಬಗ್ಗೆ ಮಾತಾಡ್ತಾ ಇದೆ. ಹೀಗಿರುವಾಗ ಯಾಕದು ಸಂಸತ್ತಿನಲ್ಲಿ ಚರ್ಚೆ ಮಾಡಬೇಕಾದಂಥ ವಿಷಯ ಆಗೋದಿಲ್ಲ.
Adani ಬಗೆಗಿನ ಆರೋಪಗಳ ಬಗ್ಗೆ ಆಧಾರಗಳೇ ಇವೆ. OCCRP ಮಾತ್ರನೇ Adani ಬಗ್ಗೆ ಆರೋಪ ಮಾಡಿಲ್ಲ, ಹಿಂಡನ್ಬರ್ಗ್ ಕೂಡ Adani ವಂಚನೆಯನ್ನ ಬಯಲಿಗೆ ಎಳೆದಿದೆ. Indian Express, Hindu, the Wire, Scroll, Reporters Collective, News Laundry, Financial Times, New York Times ಈ ರೀತಿ ದೇಶ ವಿದೇಶಗಳ ಹಲವಾರು ಪ್ರತಿಷ್ಠಿತ ಪತ್ರಿಕೆಗಳು Adani ವಿರುದ್ಧ ಬರೆದಿವೆ. ಇಲ್ಲಿ ಮಡಿಲ ಮೀಡಿಯಾಗಳನ್ನ ಬದಿಗಿಟ್ಟು ಈಗ ನಾವು ಮಾತಾಡಬೇಕಾಗಿದೆ. ದೇಶದ ರಾಜಕೀಯ ಕೂಡ Adani ಮಾಡೆಲ್ ಆಗಿ ಬದಲಾಗ್ತಾ ಇದೆ ಅಂತ ಟೀಕೆ ಮಾಡಲಾಗಿದೆ. ದೇಶದ ಎಲ್ಲಾ ವಲಯವನ್ನ Adani ಸಮೂಹನೇ ಅತಿಕ್ರಮಿಸಿಕೊಂಡಿದೆ. ದೇಶದ ಬಂದರುಗಳು, ಏರ್ಪೋರ್ಟ್ಗಳು, ರಸ್ತೆಗಳು ಎಲ್ಲವನ್ನ ಸರ್ಕಾರ Adani ಕೈ ಕೊಟ್ಬಿಟ್ಟು ಕೂತಿದೆ. ಕೃಷಿಯಿಂದ ಹಿಡಿದು ಇಂಧನದವರೆಗೆ ಎಲ್ಲೆಡೆಯೂ ಅದಾನಿಯದ್ದೇ ದರ್ಬಾರ್ ಸಾಗಿದೆ. modi ಗುಜರಾತ್ ಸಿಎಂ ಆಗಿದಂಥ ಕಾಲದಲ್ಲಿ Adani ಬಳಿ ಇದ್ದಂಥ ಸಂಪತ್ತಿಗೆ ಹೋಲಿಕೆ ಮಾಡಿದ್ರೆ modi ಪ್ರಧಾನಿ ಆದ ಮೇಲೆ Adani ಸಂಪತ್ತು ಹಲವು ಪಟ್ಟು ಬೆಳೆದಿದೆ. ದೇಶದಲ್ಲಿ ಲಾಕ್ಡೌನ್ ಸಮಯದಲ್ಲಿ ಉದ್ಯಮಗಳೇ ಬಿದ್ದು ಹೋದಾಗಲೂ ಕೂಡ Adani ಸಂಪತ್ತು ಮಾತ್ರ ರಾಕೆಟ್ ವೇಗದಲ್ಲಿ ಆಕಾಶ ಏರ್ತಾನೆ ಇತ್ತು. ಎಲ್ಲಾ ಕ್ಷೇತ್ರಗಳು modi ಸರ್ಕಾರ ಖಾಸಗೀಕರಣದ ಕಡೆಗೆ ಯಾಕೆ ವಾಲ್ತಾ ಇದೆ ಅನ್ನೋದಕ್ಕೆ ಉತ್ತರ ಊಹಿಸೋದಕ್ಕೆ ಆಗದೇ ಇರುವಂಥದ್ದೇನಲ್ಲ. modi ಯಾವ್ಯಾವ ದೇಶಗಳಿಗೆ ಹೋಗಿದ್ದಾರೋ ಅಲ್ಲಿ ಎಲ್ಲ ಅದಾನಿಗೆ ಬಿಸ್ನೆಸ್ ಸಿಕ್ಕಿದೆ. ಆಸ್ಟ್ರೇಲಿಯಾ, ಇಸ್ರೇಲ್, ಬಾಂಗ್ಲಾದೇಶ, ಶ್ರೀಲಂಕಾ ಈ ರೀತಿ Adani ಗ್ರೂಪ್ಗೆ ಬಿಸ್ನೆಸ್ ಅವಕಾಶಕ್ಕಾಗಿ ಸರ್ಕಾರನೇ ಲಾಬಿ ಮಾಡ್ತು. ಗಣಿ ಮತ್ತೆ ಇಂಧನ ವಲಯವನ್ನಂತೂ ಹರಿವಾಣದಲ್ಲಿಟ್ಟು Adani ಕೈ ಕೊಡ್ಲಾಯ್ತು. Adani ವಿರುದ್ಧ ಇಷ್ಟೆಲ್ಲ ಆರೋಪಗಳು ಬರ್ತಾ ಇದ್ರೂ ಕೂಡ ದೇಶದ ತನಿಖಾ ಏಜೆನ್ಸಿಗಳು ಏನನ್ನು ಮಾಡದೇ ಇರೋದು ಯಾಕೆ? ಸಂಸತ್ತಿನಲ್ಲಿ ಇದು ಯಾವುದು ಯಾಕೆ ಚರ್ಚೆನೇ ಆಗೋದಿಲ್ಲ? ದೇಶದ ಆರ್ಥಿಕತೆಯನ್ನೇ ತಿಂದು ಹಾಕ್ತಾ ಇರುವಂತಹ Adani ದಂಧೆ ಬಗ್ಗೆ ಸಂಸತ್ತಿನಲ್ಲಿ ಚರ್ಚೆ ಆಗ್ಬಾರ್ದು ಅಂತ ಅಂದ್ರೆ ಇನ್ನೆಲ್ಲಾಗ್ಬೇಕು? ದೇಶದ ಆರ್ಥಿಕ ಅಸಮಾನತೆ ಅಂತೂ ಬೆಳೀತಾನೆ ಇದೆ. ಅಗ್ರ 1% ಜನರ ಕೈಯಲ್ಲಿ ದೇಶದ ಸಂಪತ್ತಿನ 40% ಸೇರ್ಕೊಂಡಿದೆ ಅನ್ನೋದನ್ನ ಅಧ್ಯಯನಗಳು ಸಾಬೀತುಪಡಿಸಿವೆ. ಇದು ಯಾವುದು ಕೂಡ ಸಂಸತ್ತಿನಲ್ಲಿ ಚರ್ಚೆ ಆಗ್ಬಾರ್ದು ಅಂತ ಅಂದ್ರೆ ಭ್ರಷ್ಟಾಚಾರವನ್ನ ಸರ್ಕಾರನೇ ತಾನೇ ಖುದ್ದು ನಿಂತು ಸಾಕ್ತಾ ಇದೆ ಅಂತ ಅರ್ಥ ಅಲ್ವಾ? ವಿದೇಶಗಳಲ್ಲಿ ದೇಶದ ಮಾನ ಕಳೀತಾ ಇದ್ದಾರೆ ಅಂತ ರಾಹುಲ್ ವಿರುದ್ಧ ಆರೋಪಿಸುವಂತ ಸಂಬಿತ್ ಪಾತ್ರ ತರದ ಮಂದಿ ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರ ಒಂದಿದೆ. Adani ವಿರುದ್ಧ ಅಮೆರಿಕದ ನ್ಯಾಯಾಲಯ ವಾರೆಂಟ್ ಹೊರಡಿಸ್ತಾ ಇದೆ. ಆದ್ರೆ ದೇಶದ ತನಿಖಾ ಏಜೆನ್ಸಿಗಳು ಕಡೆ ಪಕ್ಷ ಒಮ್ಮೆ ಆದ್ರೂ ಒಂದು ನೆಪಕ್ಕಾದ್ರೂ ಅದಾನಿಯ ಮನೆ ಬಾಗಿಲು ತಟ್ಟೋದಿಕ್ಕೂ ಹೋಗಿಲ್ಲ. ಏಕೇತೋ ಸೇಫೆ, modi ಮತ್ತೆ Adani ಒಂದಾಗಿದ್ದಾರೆ, ಸೇಫ್ ಆಗಿದ್ದಾರೆ. ಆದ್ರೆ ದೇಶದ ಕಥೆ ಏನು? ಭಾರತದ ಜನಸಾಮಾನ್ಯರ ಕಥೆ ಏನು? ತಾವು ಮಾಡ್ತಾ ಇರುವಂತಹ ದೇಶದ್ರೋಹವನ್ನ ಅಡಗಿಸಿಡೋದಿಕ್ಕೆ ಯಾಕೆ BJP ಅವರು ಎದುರಾಳಿಗಳನ್ನ ಬಲಿ ಕೊಡೋದಕ್ಕೆ ನಿಂತಿದ್ದಾರೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.